ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs Pakistan ಪಂದ್ಯಕ್ಕೆ ಮಳೆ ಅಡ್ಡಿ. ಇದರ ಲೈವ್ ವೆದರ್ ಅಪ್ಡೇಟ್ ಕೂಡ ಇದೀಗ ಬರ್ತಾ ಇದೆ. ಇದೀಗ ಬಂದ ರಿಪೋರ್ಟ್ ಪ್ರಕಾರ ಕೂಡ ಟಾಸ್ ಆಗಿದೆ. ಬಟ್ ನ್ಯೂಯಾರ್ಕ್ ಸ್ಟೇಡಿಯಂನಲ್ಲಿ ಇನ್ನೂ ಕೂಡ ಮಳೆ ನಿಂತಿಲ್ಲ. ಹೀಗಾಗಿ ಮಳೆ ಬಂದ ಕಾರಣ ಪಂದ್ಯ ಸ್ವಲ್ಪ ತಡವಾಗಿ ಆರಂಭ ಆಗುವ ಸಾಧ್ಯತೆ ಇದೆ. 8 ಗಂಟೆಗೆ ಇಲ್ಲಿ ಟಾಸ್ ಆಯಿತು. ಬಟ್ 7:30ಕ್ಕೆ ಟಾಸ್ ಆಗಬೇಕಿತ್ತು. ಅಂದರೆ 8 ಗಂಟೆಗೆ ಪಂದ್ಯ ಪ್ರತಿಯೊಂದಕ್ಕೂ ಸ್ಟಾರ್ಟ್ ಆಗ್ತಿತ್ತು. ಅದೇ ಈಗ ಅರ್ಧ ಗಂಟೆ ಪಂದ್ಯ ಈಗ ಟಾಸ್ ವಿಳಂಬ ಆಗಿದೆ. ಬಟ್ ಎಷ್ಟು ಗಂಟೆಗೆ ಪಂದ್ಯ ಆರಂಭ ಅಂತ ಕೇಳೋದಾದರೆ 8:30ಗೆ ಈ ಒಂದು ಪಂದ್ಯ ಸದ್ಯಕ್ಕೆ ಈಗ ಆರಂಭ ಆಗ್ತಿದೆ. ಬಟ್ ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾಗೆ ತುಂಬ ಇಂಪಾರ್ಟೆಂಟ್. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಆಟಗಾರರು ಕೂಡ ಈಗ ಭರ್ಜರಿ ಪ್ರಾಕ್ಟೀಸ್ ಕೂಡ ಮಾಡಿದ್ದಾರೆ. ಈ ಒಂದು ಪಂದ್ಯ ನಾವು ಗೆಲ್ಲೇಬೇಕು. ಇದು ಏನಪ್ಪ ಅಂದರೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಪಂದ್ಯದ ವೆದರ್ ರಿಪೋರ್ಟ್ ಆಗಿದೆ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ಫೇಸ್ಬುಕ್ಕಲ್ಲಿ ನೋಡ್ತೀರಾ ಅಂದರೆ ಫೇಸ್ಬುಕ್ಕಲ್ಲಿಯೂ ಕೂಡ ಫಾಲೋ ಮಾಡಿ. Thank you.